So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ, ನೀವು ಯೂಟ್ಯೂಬರ್ ಆಗಿದ್ರಪ್ಪ ಅಂದ್ರೆ, ನೀವೇನು ನೋಡತ್ತಿರ್ತಿರ್ಲೆ, ನೀವೇನಾರು ನೋಡೋರು ಏನಾರು ಯೂಟ್ಯೂಬರ್ ಆಗಿದ್ರಪ್ಪ ಅಂದ್ರೆ, ನೀವು ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡೋ ಹೊತ್ನ್ಯಾಗ ಅಲ್ಲಿ ನೀವು ಗ್ರೀನ್ ಸ್ಕ್ರೀನ್ ಅನ್ನೋ ಒಂದು ಫ್ಯೂಚರ್ನ ನೋಡಿರ್ತೀರಿ. ಆ ಒಂದು ಗ್ರೀನ್ ಸ್ಕ್ರೀನ್ ಅನ್ನೋ ಒಂದು ಫ್ಯೂಚರ್ನ ಇಟ್ಕೊಂಡ್ಬಿಟ್ಟು ಯಾರೆಲ್ಲ ವಿಡಿಯೋಗಳು ಅಪ್ಲೋಡ್ ಮಾಡತ್ತಿರ್ಲೆ, ಸೊ ಫ್ರೆಂಡ್ಸ್, ನಿಮ್ಗೊಂದು ಅಲರ್ಟ್ ಆಗುವಂಥ ಒಂದು ನೋಟಿಸ್ನ ನಿಮ್ಗೆ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು, ಹೇಳತ್ನು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋನ ನೀವು ನೋಡಿದ ಮೇಲೆ ಯಾವ ಒಂದು ನೋಟಿಸ್ ಅನ್ನೋದು ಗೊತ್ತಾಗೈತಿ. ಸೊ ಫ್ರೆಂಡ್ಸ್, ನೀವು ಮಾಡುವಂಥ ಕೆಲಸ ಇಷ್ಟ, ಈ ಒಂದು ವಿಡಿಯೋನ ಪೇಷನ್ಸಿಂದ ನೋಡಬೇಕು. ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಬೇಕು, ಚಾನಲ್ಗೆ ಸಬ್ಸ್ಕ್ರೈಬ್ ಆರಿ. ಮತ್ತು ಹೊಸ ಹೊಸ ಅಪ್ಡೇಟ್ಗಳು ಏನಾರು ಬೇಕಾದ್ರೆ ತಿಳಿಸ್ತಿರ್ತೀವಿ. ಅದಕ್ಕಾಗಿ ಮತ್ತು ಈ ಒಂದು ವಿಡಿಯೋನ ನೀವು ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ನೀವು ಶೇರ್ ಮಾಡ್ಬೇಕು. ಸೊ ಫ್ರೆಂಡ್ಸ್, ಹೆಲ್ಪ್ಫುಲ್ ಆಗುವಂಥ ಕಂಟೆಂಟ್ ಐತಿ. ಗ್ರೀನ್ ಸ್ಕ್ರೀನ್ ಅನ್ನೋ ಒಂದು ಫ್ಯೂಚರ್ನ ಇಟ್ಕೊಂಡ್ಬಿಟ್ಟು ಯಾರೆಲ್ಲ ವಿಡಿಯೋ ಮಾಡತ್ತಿರ್ಲಿ, ನಿಮಗಂತೂ ಈ ಒಂದು ವಿಡಿಯೋ ಕಟ್ಟಿಟ್ಟು ಬುತ್ತಿ, ನೀವಂತೂ ಈ ಒಂದು ಅಪ್ಡೇಟನ್ನು ನೋಡಬೇಕು. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ, ಏನು ಅಂತೇಳಿ ಹೇಳ್ತೀನಿ. ಮೊದಲಿಗೆ ಬಂದ್ಬಿಟ್ಟು ನೀವು ಗ್ರೀನ್ ಸ್ಕ್ರೀನ್ ಅನ್ನೋ ಫ್ಯೂಚರ್ನ ಇಟ್ಕೊಂಡ್ಬಿಟ್ಟು ಏನಾರು ವಿಡಿಯೋ ಮಾಡ್ತಿದ್ರಪ್ಪ ಅಂದ್ರೆ ಅದ್ರ ಒಳಗೆ ಕೆಲವೊಂದಿಷ್ಟು ರಿಸ್ಟ್ರಿಕ್ಷನ್ ಅಂತೇಳಿ ಬರ್ತಾವೆ. ಯೂಟ್ಯೂಬ್ದವ್ರು ಹೇಳ್ಕೊಂತಾರು ಕೆಲವೊಂದಿಷ್ಟು, ಅಂದ್ರೆ ವಿಡಿಯೋಗಳು ಇದೇ ಥರ ವಿಡಿಯೋಗಳು ಮಾಡಬೇಕು ಅಂತೇಳಿ ಹೇಳ್ಕೊಂಡಾರ ಅವ್ರು. ಇದನ್ನ ಬಿಟ್ಟು ನೀವು ಬೇರೆ ಒಂದು ವಿಡಿಯೋನ ಟ್ರೈ ಮಾಡಿದ್ರಪ್ಪ ಅಂದ್ರೆ ನೀವು ಒಂದು ಮಾನಿಟೈಸೇಷನ್ ಏನಾಕೈತಪ್ಪ ಅಂದ್ರೆ ಡಿ ಡಿ ಮಾನಿಟೈಸೇಷನ್ ಆಕೈತಿ. ಮತ್ತು ಅಕಸ್ಮಾತ್ ಅಪ್ಲೈ ಹೊಡೆದ್ರಪ್ಪ ಅಂದ್ರೆ ಅಪ್ರೂವಲ್ ಅನ್ನೋದು ಸಿಗೋದಿಲ್ಲ. ಸೊ ಫ್ರೆಂಡ್ಸ್, ಹಂಗಿದ್ರೆ ತಡ ಮಾಡೋದು ಬೇಡ, ಯಾವ ಅನ್ನೋದು ಹೆಂಗೆ ಹೆಂಗೆ ಅನ್ನೋದು ಹೇಳ್ತಾನು. ಯಾವ್ಯಾವ ಥರ ಅಂತೇಳಿ ಕೇಳೋದಾದ್ರೆ, ಯಾವ್ಯಾವ ಥರ ಈ ಒಂದು ಪಾಲಿಸಿ ಐತಿ ಅಂತ ಕೇಳೋದಾದ್ರೆ, ರಿಸ್ಟ್ರಿಕ್ಷನ್ ಐತೆ ಅನ್ನೋದು ಕೇಳೋದಾದ್ರೆ, ನಿಮಗೆ ಗೊತ್ತಿರಲಿ. ಈಗ ಎ ಅನ್ನು ಮತ್ತು ಬಿ ಅನ್ನೋ ಚಾನಲ್ನ ಇಟ್ಕೊಂಡ್ಬಿಟ್ಟು ನಾನು ನಿಮ್ಗೆ ಒಂದು ಉದಾಹರಣೆ ಕೊಡ್ತಾನು. ಎ ಅನ್ನೋ ಚಾನಲ್ಲ ನಂದು, ಬಿ ಅನ್ನೋ ಚಾನಲ್ಲ ನಿಮ್ಮದು. ಈಗ ನಿಮ್ಗೆ ಒಂದು ಉದಾಹರಣೆ ಕೊಡ್ತಾನು, ಅದ್ರ ಮ್ಯಾಗ ನಿಮ್ಗೆ ಕ್ಲಾರಿಟಿ ಸಿಗ್ತೈತಿ. ಅಂದ್ರೆ ಗ್ರೀನ್ ಸ್ಕ್ರೀನ್ ಅನ್ನೋ ಒಂದು ಫ್ಯೂಚರ್ನ ಯಾವ ಥರ ನಾವು ಬಳಸ್ಕೋಬೇಕು ಅನ್ನೋದು ಐಡಿಯಾ ಅನ್ನೋದು ಗೊತ್ತಾಗೈತಿ. ಅದ್ರ ಮುಖಾಂತರ ನೀವು ವಿಡಿಯೋ ಮಾಡಿರಿ. ಈ ಒಂದೇ ಫ್ಯೂಚರ್ ಒಂದೇ ಒಂದೇ ಫ್ಯೂಚರ್ ಬಂದುಬಿಟ್ಟು, ಈಗ ನನ್ನ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಿರ್ತೀನಿ, ಶಾರ್ಟ್ ವಿಡಿಯೋ ಆಗಿರ್ಬೋದು, ವಿಡಿಯೋ ಆಗಿರ್ಬೋದು. ನಾ ಈಗ ಒಂದು ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ, ಅದು ಭಾಳ ಟ್ರೆಂಡಿಂಗ್ ಆಗಿರ್ತೈತಿ. ಅದು ಟ್ರೆಂಡಿಂಗ್ ಆಗಿ ಒಂದು ಎಮ್ಮು ಎರಡು ಎಮ್ಮು ವ್ಯೂಸ್ ತೊಗೊಂಡಿರ ತೊಗೊಂಡಿರ್ತೈತಿ. ಹಿಂಗದನ್ನ ಏನು ಮಾಡ್ತೀಪ್ಪ ಅಂದ್ರೆ ಬಿ ಅನ್ನೋ ಚಾನಲ್ ಅಂದ್ರೆ ನೀವೇನು ಮಾಡ್ತೀರಪ್ಪ ಅಂದ್ರೆ ನನ್ನ ಒಂದು ವಿಡಿಯೋನ ನೀವು ಆ್ಯಸ್ ಟು ಆ್ಯಸ್ ಹೆಂಗೈತಿ ಹಂಗೆ ನೀವು ಅಪ್ಲೋಡ್ ಮಾಡ್ತಿರ್ತೀರಿ. ಅವಾಗ ನೀವು ಗ್ರೀನ್ ಸ್ಕ್ರೀನ್ ಅನ್ನೋ ಒಂದು ಫ್ಯೂಚರ್ನ ಕ್ಲಿಕ್ ಮಾಡಿ ನಿಮ್ಮ ಒಂದು ಫೇಸ್ನ ಕೊಡ್ತೀರಿ. ಆ ಒಂದು ನಿಮ್ಮ ಒಂದು ಫೇಸ್ ಆ ಒಂದು ವಿಡಿಯೋ ಮೇಲೆ ಹೋಗಿ ಆ್ಯಡ್ ಆಕೈತಿ. ಈ ಮುಖಾಂತರ ನೀವು ಏನು ಮಾಡ್ತೀರಪ್ಪ ಅಂದ್ರೆ ಆ ಒಂದು ವಿಡಿಯೋನ ನೀವು ಕ್ರಿಯೇಟ್ ಮಾಡ್ತೀರಿ, ರಿಮಿಕ್ಸ್ ಕಂಟೆಂಟ್ ಮಾಡಿ ವಿಡಿಯೋನ ಶಾರ್ಟ್ ವಿಡಿಯೋನ ಅಪ್ಲೋಡ್ ಮಾಡ್ತೀರಿ ನಿಮ್ಮ ಒಂದು ಚಾನಲ್ದಾಗ. ಈ ಥರ ನೀವು ಮಾಡೋದ್ರಿಂದ ಏನಾಗತ್ತಪ್ಪ ಅಂದ್ರೆ ಈ ಒಂದು ಕಂಟೆಂಟ್ನ ನೀವು ಈ ಥರ ನೀವು ರೀಯೂಸ್ಡ್ ಕಂಟೆಂಟಾಗಿ ಮಾಡಿದ್ರಪ್ಪ ಅಂದ್ರೆ ಏನಾಗೈತೆ ಅಂತ ಕೇಳೋದಾದ್ರೆ ಈ ಒಂದು ಪ್ರಾಬ್ಲಮ್ಗೆ ಮೇನ್ ಹೇಳ್ತಾನು, ಮಾನಿಟೈಸೇಷನ್ ಆನ್ ಆಗೋದಿಲ್ಲ.
ಎರಡನೇದು ಬಂದುಬಿಟ್ಟು ಕಮ್ಯುನಿಟಿ ಗೈಡ್ಲೈನ್ಸ್ ಬರ್ತೈತಿ. ಮೂರನೇದು ಬಂದುಬಿಟ್ಟು ಸ್ಟ್ರೈಕ್ ಕೊಡ್ತೀವಿ, ಸ್ಟ್ರೈಕ್ ನಾನೇ ಕೊಡ್ತೀನಿ. ಮತ್ತು ಈ ಥರ ನೀವು ಫೇಸ್ ಮಾಡ್ತೀರಿ. ಈ ಥರ ಎರಡರಿಂದ ಮೂರು ಪ್ರಾಬ್ಲಮ್ನ ಫೇಸ್ ಮಾಡೋದಾಗತ್ತೆ ನೀವು. ಗ್ರೀನ್ ಸ್ಕ್ರೀನ್ ಅನ್ನೋ ಒಂದು ಫ್ಯೂಚರ್ನ ಯಾಕೆ ಕೊಟ್ಟಾರಪ್ಪ ಅಂದ್ರೆ, ನಾರ್ಮಲಾಗಿ ನೀವು ಎಲ್ಲಾರ ನೇಚರ್ ತೆಗ್ ಹೋಗಿರ್ತೀರಿ ಅಥವಾ ಬ್ಯಾಕ್ಗ್ರೌಂಡ ಅಷ್ಟೊಂದು ನಿಮ್ಗೆ ಸರಿ ಅನ್ಸಿತ್ತಿರಂಗಿಲ್ಲ. ಆ ಒಂದು ಟೈಮ್ದಾಗ ನೀವು ಏನು ಮಾಡ್ತೀರಪ್ಪ ಅಂದ್ರೆ ಲೈವ್ ಬಂದಿರ್ತೀರಿ ಶಾರ್ಟ್ ವಿಡಿಯೋ ಒಳಗೆ, ಅಥವಾ ಶಾರ್ಟ್ದಾಗ ಆದಷ್ಟು ಗೇಮರ್ಸ್ಗಳು ಶಾರ್ಟ್ ವಿಡಿಯೋಗಳನ್ನ ಲೈವ್ ಲೈವ್ ಬರ್ತಿರ್ತಾರೆ. ಸೊ ಫ್ರೆಂಡ್ಸ್, ಈ ಥರ ಏನಾಗೈತಪ್ಪ ಅಂದ್ರೆ ನೀವು ಮಾಡೋ ಹೊತ್ನ್ಯಾಗ ಡಿಸ್ಟರ್ಬ್ ಆಗಬಾರ್ದು ಅಂತೇಳಿ ಅವರ ಒಂದು ಗ್ರೀನ್ ಸ್ಕ್ರೀನ್ ಅನ್ನೋ ಫ್ಯೂಚರ್ನ ಕೊಟ್ಟಿರ್ತಾರೆ. ನೀವು ನೋಡಿರ್ಬೋದು ಕೆಲವೊಂದಿಷ್ಟು ಗ್ರೀನ್ ಸ್ಕ್ರೀನ್ ಫ್ಯೂಚರ್ಸ್ಗಳು, ಅದನ್ನು ನೀವು ಮಿಸ್ಯೂಸ್ ಮಾಡಿದಂಗೆ. ಅದನ್ನು ತರೋದ ಒಂದು ಉದ್ದೇಶ ಬೇರೆ, ತರೋ ಒಂದು ಇಂಟೆನ್ಷನ್ ಬೇರೆ ಇರ್ತೈತಿ, ನೀವು ಯೂಸ್ ಮಾಡುವಂಥ ಇಂಟೆನ್ಷನ್ ಬೇರೆ ಆಕೈತಿ ಅಲ್ಲಿ. ಸೊ ಫ್ರೆಂಡ್ಸ್, ಅದಕ್ಕಾಗಿ ಹೇಳತ್ತನು, ಈ ಒಂದು ಮ ಗ್ರೀನ್ ಸ್ಕ್ರೀನ್ ಅನ್ನೋ ಒಂದು ಫ್ಯೂಚರ್ನ ನೀವು ಬಳಸ್ಕೋಬೇಕಂತೇಳಿ ಅಂದ್ಕೊಂಡಿದ್ರೆ ನೀವು ಇನ್ನೊಬ್ಬರ ಒಂದು ವೀಡಿಯೋಗೆ ಬಳಸ್ಕೋಬಾರ್ದು. ಸ್ವಂತ ನೀವು ಕ್ಯಾಮ್ರಾ ಕೊಟ್ಟು ನೀವು ಎಲ್ಲಾರ ನೇಚರ್ ಜೊತೆ ಆಗಿರ್ಬೋದು, ನೀವು ಇರ್ಬೋದು. ನೀವು ಮನ್ಯಾಗಿದ್ದಾಗ ಅಕಸ್ಮಾತ್ ಶಾರ್ಟ್ ವೀಡಿಯೋನ ಮಾಡ್ತಿರ್ತೀರಿ, ಏನೋ ಒಂದು ರೀಲ್ಸ್ ಮಾಡ್ತಿರ್ತೀರಿ, ಅವಾಗ ನಿಮಗೆ ಬ್ಯಾಕ್ಗ್ರೌಂಡು ಅಷ್ಟೊಂದು ಸರಿ ಅನಿಸ್ತಿರಂಗಿಲ್ಲ. ಅವಾಗ ನೀವು ಗ್ರೀನ್ ಸ್ಕ್ರೀನ್ನ ಬಳಸ್ಕೋತೀರಪ್ಪ ಅಂದ್ರೆ ಚಲೋ, ಇಲ್ಲ ತಲ್ಲ. ಮತ್ತು ನೀವು ಯಾವಾಗಾರ ಎಲ್ಲಾರ ನೀವು ಯೂಸ್ ಮಾಡ್ಕೋಬೋದು. ಇಷ್ಟು ಬಿಟ್ಟು ನೀವು ಬೇರೆಯವ್ರಿಗೆ ಮಿಸ್ಯೂಸ್ ಮಾಡ್ತೀನಿ, ಬೇರೆ ಒಂದು ವಿಡಿಯೋಕ್ಕೆ ನಾನು ಒಂದು ಗ್ರೀನ್ ಸ್ಕ್ರೀನ್ನ ಕೊಡ್ತೀನಿ ಅಂದ್ರೆ ನಿಮ್ಮ ಒಂದು ಮಾನಿಟೈಸೇಷನ್ ಆನ್ ಆಗೋದಿಲ್ಲ. ಸೊ ಫ್ರೆಂಡ್ಸ್, ಈ ಒಂದು ಪಾಲಿಸಿ ಬಗ್ಗೆ ಅವ್ರು ಆಲ್ರೆಡಿ ಅವ್ರ ಒಂದು ವೆಬ್ಸೈಟ್ನಾಗ ಹೇಳ್ಕೊಂಡಾರ. ಈ ಒಂದು ಅಪ್ಡೇಟ್ ನಿಮ್ಗೆ ಹೆಂಗೆ ಅನಿಸ್ತೈತೆ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮುಂದಿನ ಒಂದು ದಿನದಾಗ ಇಂಥದ್ದೊಂದು ಶಾರ್ಟ್ಸ್ ವಿಡಿಯೋ ಆಗಿರ್ಬೋದು, ವಿಡಿಯೋದಾಗಿರ್ಬೋದು, ಬೆಸ್ಟ್ ಅಪ್ಡೇಟ್ನ ಟ್ರಿಕ್ ಆ್ಯಂಡ್ ಟಿಪ್ಸ್ಗಳನ್ನ ತೊಗೊಂಬರ್ತಿರ್ತೀನಿ. ನೀವು ಮಾಡುವಂಥ ಕೆಲಸ ಇಷ್ಟ, ಈ ಒಂದು ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ಇವತ್ತಿನ ಒಂದು ವಿಡಿಯೋಕ್ಕೆ ಲೈಕ್ ಕೊಡಬೇಕು, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು, ಮತ್ತು ಈ ಒಂದು ವಿಡಿಯೋನ ನೀವು ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಬೇಕು. ಸೊ ಫ್ರೆಂಡ್ಸ್, ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೋನು. ಅಲ್ಲಿವರೆಗೂ ಟಾಟಾ.